ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ರಾಮದುರ್ಗವನ್ನು ಸ್ವಚ್ಛವಾಗಿಡಲು ಪುರಸಭೆಯಿಂದ ಒಂದು ವಿನೂತನ ಕಾರ್ಯವನ್ನು ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಪುರಸಭೆ ಸಿಬ್ಬಂದಿಯಾದಂಥ ಚಂದನ್ ಪಾಟೀಲ್ ಅವರು ಒಂದು ವಿಶೇಷ ರಾಮದುರ್ಗವನ್ನು ಸ್ವಚ್ಛ ಇಡೋಕ್ಕೋಸ್ಕರ ಒಂದು ವಿಶೇಷ ಕಾರ್ಯವನ್ನು ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ, ಪ್ರತಿದಿನ ಬೆಳಗ್ಗೆ ಕಸದ ಗಾಡಿಗಳು ಬರುತ್ತೆ. ಅದು ಏನಾಗ್ತಿತ್ತಂದರೆ ಪ್ರತಿ ಒಂದು ಗಲ್ಲಿಗೂ ಪ್ರತಿಯೊಂದು ವಾರ್ಡಿಗೂ ತಲುಪೋದು ತುಂಬ ಕಷ್ಟನೇ ಆಗ್ತಿತ್ತು. ಆದ್ದರಿಂದ ಇವಾಗ ಮೊನ್ನೆ ಅಷ್ಟೇ ನಮ್ಮ ಮುನ್ಸಿಪಾಲ್ಟಿಗೆ ಸುಮಾರು 4ರಿಂದ 5 ಹೆಚ್ಚುವರಿ ವಾಹನಗಳ ಬಂದಿದ್ದು, ಇದನ್ನು ನಾವು ಸುದ್ದಿ ಕೂಡ ಮಾಡಿದ್ವಿ. ಶಾಸಕರು ಇದನ್ನು ಒಂದು ಉದ್ಘಾಟನೆಯೂ ಮಾಡಿದರು. ಇವಾಗ ಆ 5 ವಾಹನ ಜೊತೆ ಹಳೆ ವಾಹನಗಳು ಸೇರಿ ಎಲ್ಲ ಒಂದು ಅವುಗಳಿಗೆ ಒಂದೊಂದು ಹೆಸರನ್ನ ಕೊಟ್ಟಿದ್ದಾರೆ. ಯಾವ ಥರ ಅಂದರೆ ಕೃಷ್ಣ, ಎಲ್ಲ ನದಿಗಳ ಹೆಸರು ಕೃಷ್ಣ, ಘಟಪ್ರಭಾ, ಈ ಥರ ಎಲ್ಲ ಹೆಸರುಗಳು ಕೊಟ್ಟು ಒಂದೊಂದು ಏರಿಯಾಗೆ ಒಂದೊಂದು ನದಿಗಳು ಇರುವಂಥ ಒಂದೊಂದು ಗಾಡಿ ಕಳಿಸ್ತಾ ಇದ್ದಾರೆ. ಸಾರ್ವಜನಿಕರು ಇದರ ಉಪಯೋಗವನ್ನು ಯಾವ ರೀತಿ ತಗೋಬೇಕಂತಂದರೆ, ಇವತ್ತು ನಿಮ್ಮ ಏರಿಯಾಗೆ ಏನಾದರೂ ಗಾಡಿ ಬಂದಿಲ್ಲ ಅಂದರೆ ಆ ಒಂದು ಪ್ರತಿದಿನ ಬರುವಂಥ ಗಾಡಿಯಲ್ಲಿ ಯಾರು ಆ ರೂಟಲ್ಲಿ ಯಾರು ಬರ್ತಾರೆ, ಆ ಡ್ರೈವರ್ ಹೆಸರು ಪ್ಲಸ್ ಆ ಗಾಡಿ ನಂಬರು ಎಲ್ಲ ಇರುತ್ತೆ. ಆಮೇಲೆ ಪುರಸಭೆ ಸಿಬ್ಬಂದಿ ಆದಂಥ ಚಂದನ್ ಪಾಟೀಲ್ ಅವರು ಕೂಡ ನಂಬರ್ ಇರುತ್ತೆ. ಯಾರು ತಮ್ಮ ಏರಿಯಾಗೆ ಕಸದ ಗಾಡಿ ಬಂದಿಲ್ಲಪ್ಪ ಅಂತಂದರೆ ಇಮಿಡಿಯೇಟಾಗಿ ಆ ನಂಬರ್ಗೆ ಫೋನ್ ಮಾಡಿದ್ರೆ ಅವರು ಇಮಿಡಿಯೇಟಾಗಿ ತಮ್ಮ ಒಂದು ಕರೆಗೆ ಸ್ಪಂದಿಸುವಂಥ ಒಂದು ಆಶ್ವಾಸನೆಯನ್ನು ನೀಡಿದ್ದಾರೆ. ಅದೇ ರೀತಿ ಇನ್ನು ಯಾವತ್ತು ಬಡವರು ಏನು ಮನೆಗಳನ್ನು ಕೆಡವಿರ್ತಾರೆ, ಆ ಒಂದು ಕೆಡವಿದಾಗ ಬರುವಂಥ ತ್ಯಾಜ್ಯ ಅಂದರೆ ಒಂದು ವೇಸ್ಟೇಜ್ ಮಣ್ಣಾಗಿರ್ಬೋದು, ಉಸುಗಾಗಿರ್ಬೋದು, ಇಲ್ಲ ಸಿಮೆಂಟು ಕಡಿ ಏನು ವೇಸ್ಟೇಜ್ ಇರುತ್ತಲ್ಲ ಅದನ್ನ ಎಲ್ಲಂದ್ರೆ ಅಲ್ಲಿ ಬಿಸಾಕ್ತಿದ್ರು. ಆದರೆ ಮುನ್ಸಿಪಾಲ್ಟಿಯವರು ಅದಕ್ಕೂ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಏನಂದರೆ ಒಂದು ದೊಡ್ಡ ಗಾಡಿ ಮುಖಾಂತರ ಬರೀ ಮುನ್ಸಿಪಾಲ್ಟಿಗೆ ಫೋನ್ ಮಾಡಿ ಹೇಳಿದ್ರೆ ಸಾಕು, ಅವರೇ ಬಂದು ತೊಗೊಂಡು ಹೋಗ್ತಾರೆ. ಅದಕ್ಕೆ ಮಿನಿಮಮ್ ಚಾರ್ಜಸ್ ಮಾಡ್ತಾರೆ. ಅವರೇ ಬಂದು ಲಿಫ್ಟ್ ಮಾಡ್ಕೊಂಡು ಹೋಗಿ ಅವರೇ ಎಲ್ಲ ಅದನ್ನು ಒಂದು ಊರಿಂದ ಆಚೆ ಹಾಕುವಂಥ ವ್ಯವಸ್ಥೆ ಮುನ್ಸಿಪಾಲ್ಟಿಯಿಂದ ಮಾಡ್ತಾರೆ. ಅದಕ್ಕೆ ಮಿನಿಮಮ್ ಚಾರ್ಜ್ ಇದೆ. ಅದಕ್ಕೂ ಕೂಡ ಒಂದು ಸಂಬಂಧಪಟ್ಟ ಅಧಿಕಾರಿಗಳ ನಂಬರ್ಗಳಲ್ಲೂ ಇವೆ. ಆದ್ದರಿಂದ ಸಾರ್ವಜನಿಕರು ಇದರ ಉಪಯೋಗವನ್ನು ತೆಗೆದುಕೊಳ್ಳಬೇಕು. ಈ ಕುರಿತು ಚಂದನ್ ಪಾಟೀಲ್ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳಂತ ಐಕೆ ಗುಡ್ದಾರಿ ಅವರು ಮಾತಾಡಿದ್ದಾರೆ. ಬನ್ನಿ ವೀಕ್ಷಿಸೋಣ.
ಪ್ರಥಮಾದ್ಯತೆವಾಗಿ ರಾಮದುರ್ಗ ಪಟ್ಟಣದ ಸಮಸ್ತ ನಾಗರಿಕರಿಗೆ 2025 ಹೊಸ ವರ್ಷದ ಶುಭಾಶಯಗಳನ್ನ ಹೇಳುತ್ತಾ, ಈಗಾಗಲೇ ನಮ್ಮ ಕಿರಿಯ ಆರೋಗ್ಯ ನಿರೀಕ್ಷಕರು ಹೇಳಿದಂತೆ ಒಂದು ವಿನೂತನವಾಗಿ ಒಂದು ಏನಾದರೂ ಈ ಕಸವನ್ನು ಸಂಗ್ರಹಣೆ ಮಾಡೋದು ಒಂದು ನಮ್ಮ ಸಮಾಜದಲ್ಲಿ ಒಂದು ದೊಡ್ಡ ಕಠಿಣ ಸವಾಲಾಗಿ ಪರಿಣಮಿಸಿದೆ. ಅಂಥ ಒಂದು ಸಮಸ್ಯೆಯನ್ನು ಒಂದು ವಿನೂತನ ರೀತಿಯಲ್ಲಿ ರಾಮದುರ್ಗ ಪಟ್ಟಣದಲ್ಲಿ ಸುಮಾರು 12,000ಗಳ ಆಸ್ತಿಗಳಿವೆ. ಈ 12,000 ಆಸ್ತಿಗಳಿಗೂ ಸಹ ಪ್ರತಿ ಮನೆ ಮನೆ ಬಾಗಿಲಿಗೆ, ಅವರ ಮನೆ ಬಾಗಿಲಿಗೆ ಹೋಗಿ ಅವರಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಕಸವನ್ನು ಸಂಗ್ರಹಣೆ ಮಾಡೋದೊಂದು ಕೆಲಸ. ಇದು ನಿಜವಾಗಲೂ ಒಂದು ಕಠಿಣವಾದಂಥ ಕೆಲಸ. ಆ ಪ್ರತಿಯೊಂದು ಮನೆ ಬಾಗಿಲಿಗೂ ಸಹ ನಾವು ಸಂಚರಿಸಿ ತೆಗೆದುಕೊಳ್ಬೇಕಾದ್ರೆ ನಮ್ಮ ಪೌರ ಕಾರ್ಮಿಕರಿರ್ಬೋದು, ನಮ್ಮ ವಾಹನ ಚಾಲಕರಿರ್ಬೋದು, ಅದೇ ರೀತಿ ನಮ್ಮ ಆರೋಗ್ಯ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನಮ್ಮ ಪರಿಸರ ಅಭಿಯಂತರಿರ್ಬೋದು, ಎಲ್ಲ ಸಿಬ್ಬಂದಿಗಳು ಅವಿರತವಾಗಿ, ಅಂದರೆ ಬೆಳಗ್ಗೆ 5:30 ಗಂಟೆಗೆ ಯಾವ ಇಲಾಖೆಯೂ ತೆಗಿಯಂಗಿಲ್ಲ. ಅಂಥ ಒಂದು ಕೆಲಸವನ್ನು ಬೆಳಗ್ಗೆ 5:30ಗೆ ನಮ್ಮ ಇಲಾಖೆ ಚಾಲೂ ಆಗ್ತೈತಿ. ನಮ್ಮ ಆರೋಗ್ಯ ಶಾಖೆಯವರು ಬೆಳಗ್ಗೆ 5:30ಗೆ ಹಾಜರಿ ತೊಗೋತಾರೆ. ಹಾಜರಿ ತೊಗೊಂಡ ತಕ್ಷಣ ಎಲ್ಲರೂ ಅವ್ರವ್ರಿಗೆ ನಿಯೋಜಿಸಿದಂಥ ವಾರ್ಡ್ಗಳಿಗೆ ತಮ್ಮ ನಿರ್ದಿಷ್ಟಪಡಿಸಿದಂಥ ವಾಹನಗಳನ್ನ ಕಳಿಸಿ ಕೆಲಸ ಮಾಡಿಸ್ತಾಯಿದ್ರು. ಬಟ್ ನಮ್ಮಲ್ಲಿ ವಾಹನಗಳ ಸ್ವಲ್ಪ ಕಡಿಮೆ ಇರೋದ್ರಿಂದ ಅದನ್ನು ಅಷ್ಟು ಎಫೆಕ್ಟಿವ್ ಆಗಿ ನಾವು ಮಾಡಲಿಕ್ಕೆ ಆಗ್ತಾಯಿದ್ದಿಲ್ಲ ಈ ಹಿಂದೆ 2024ರಲ್ಲಿ. ಈಗಾಗಲೇ ನಮ್ಮ ಆರೋಗ್ಯ ನಿರೀಕ್ಷಕ ಹೇಳ್ದಂಗೆ ನಾವು ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರ ಅಶೋಕನ ಪಾಟೀಲ್ ಸಾಹೇಬ್ರಿ, ಅಶೋಕನ ಪಟ್ಟಣ ಸಾಹೇಬರಿಗೆ ಈ ವಿಷಯವನ್ನು ಗಮನಕ್ಕೆ ತಂದಾಗ ಅವರು ವಿಶೇಷ ಮುತುವರ್ಜಿ ವಹಿಸಿ ಹೆಚ್ಚುವರಿ 4 ವಾಹನಗಳನ್ನು ನಮ್ಗೆ ನೀಡಿದರು. ಆ 4 ವಾಹನಗಳ ಪೈಕಿ ನಾವು ಈಗ ಟೋಟಲ್ ಒಟ್ಟೆ ಬರೇ ಮನೆ ಮನೆ ಕಸ ಸಂಗ್ರಹಣೆ ಮಾಡಲಿಕ್ಕೇ ಸುಮಾರು 7 ವಾಹನಗಳನ್ನು 27 ವಾರ್ಡ್ಗಳಿಗೆ ವಿಂಗಡಿಸಿ ಒಂದು ವ್ಯವಸ್ಥಿತ ರೀತಿಯಲ್ಲಿ, ಅಂದರೆ ಯಾವ ಒಂದು ಮನೆಯೂ ಸಹಿತ ಈ ಮನೆ ಮನೆ ಕಸ ಸಂಗ್ರಹಣೆಯಿಂದ ಬಿಟ್ಟು ಹೋಗಬಾರ್ದು, ಆ ಥರನಾಗಿ ಒಂದು ಚಾರ್ಟ್ ಔಟ್ ಮಾಡಿ ಸುಮಾರು ಒಂದು 7 ದಿವಸ ನಮ್ಮ ಆರೋಗ್ಯ ವಿಭಾಗ ಸಿಬ್ಬಂದಿ ಅದನ್ನು ಕುಂತು ಯಾವುದೇ ಒಂದು ಏರಿಯಾ ಆಗಲಿ, ಬಡಾವಣೆ ಆಗಲಿ, ಪಟ್ಟಣ ಆಗಲಿ, ಅಥವಾ ನಗರ ಆಗಲಿ, ಯಾವುದೇ ಬಿಟ್ಟು ಹೋಗಲಾರ್ದಂಗೆ ವ್ಯವಸ್ಥಿತವಾಗಿ ಅದನ್ನು ಒಂದು ಚಾರ್ಟ್ ಔಟ್ ಮಾಡಿ ಆ ಒಂದೊಂದು ವೆಹಿಕಲ್ಸ್ಗೆ, ಒಂದೊಂದು ಗಾಡಿಗಳಿಗೆ ಏನು ಕಸ ಸಂಗ್ರಹಣೆ ಮಾಡ್ತವೆ ಆ ಒಂದೊಂದು ಗಾಡಿಗಳಿಗೆ ಒಂದು ವಿನೂತನವಾಗಿ ಒಂದು ಹೆಸರನ್ನು ಇಟ್ಟೆ. ಅಂದರೆ ಸಾರ್ವಜನಿಕರು ಇವತ್ತು ನಿಮ್ಮ ಓಣಿಯೊಳಗೆ ಯಾವ ಗಾಡಿ ಬಂದಿಲ್ಲ ಅಂದರೆ ಅವರು ಹೆಸರನ್ನು ಅವ್ರಿಗೆ ಗೊತ್ತಾಗ್ತಿಲ್ಲ, ಅಲ್ಲಿ ಅದನ್ನು ವಾಹನದ ಒಂದು ಹೆಸರು ಒಂದು ಮಾಡಿಬಿಟ್ಟಿದ್ವಿ. ಇಂಥ ನಿಮ್ಮ ಓಣಿಯೊಳಗೆ ಯಾವ ವಾಹನ ಬಂದಿಲ್ಲ ಅಂತ ಹೇಳಿಬಿಟ್ರೆ ಇಮಿಡಿಯೇಟ್ ಅಲ್ಲಿ ಹೆಸರು ಇರ್ತದೆ, ಆ ವಾಹನ ಚಾಲಕನ ಹೆಸರು ಇರ್ತದೆ, ಮತ್ತು ಅಲ್ಲಿ ಸಂಪರ್ಕಿಸಬೇಕು ಯಾರು ಅದು ಮೇಲುಸ್ತುವಾರಿ ಅಧಿಕಾರಿ ಇರ್ತಾರೆ, ಎಲ್ಲ ವಿವರವಾದ ಮಾಹಿತಿಯನ್ನು ಕೂಡ ನಾವು ಆ ವಾಹನಕ್ಕೆ ನಾವು ಲಗತ್ತಿಸ್ಬಿಟ್ವಿ. ಯಾವುದೇ ಸಾರ್ವಜನಿಕರು ಇಲ್ಲ ಸರ್ ಇವತ್ತು ನಮ್ಮಲ್ಲಿ ವಾರ್ಡಿಗೆ ಬಂದಿಲ್ಲ ಅಂದರೆ ಇಮಿಡಿಯೇಟ್ ನಾವು ಅವರಿಗೆ ಕಳಿಸಿ ಅದರ ಕಂಪ್ಲೇಂಟನ್ನು ಅಟೆಂಡ್ ಮಾಡುವಂಥ ವ್ಯವಸ್ಥೆಯನ್ನು ಈ ಹೊಸ ವರ್ಷದ ಒಂದು ಪ್ರಾರಂಭ ದಿನದಲ್ಲಿ ಇವತ್ತೊಂದು ಪ್ರಾರಂಭ ಮಾಡಿದ್ವಿ. ಕಾರಣ ಈ ಒಂದು ಸಂದರ್ಭದಲ್ಲಿ ನಾನು ಜನರಿಗೆ ಹೇಳಲಿಕ್ಕೆ ಇಷ್ಟಪಡೋದು ಏನಂದರೆ, ಕಸವನ್ನು ನಮ್ಮಲ್ಲಿ SWM 2000 rules, SWM 2016, SWM 2019 ಈ 3 ರೂಲ್ಸ್ಗಳಲ್ಲಿ ಏನು ಹೇಳ್ತದಂದರೆ, ಯಾರು ತ್ಯಾಜ್ಯವನ್ನು ಉತ್ಪಾದನೆ ಮಾಡ್ತಾರ ಅದನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡೋದು ಕೂಡ ಅವ್ರದ್ದೇ ಜವಾಬ್ದಾರಿ. ಆದರೆ ನಮ್ಮಲ್ಲಿ ಏನಿದೆ ಅಂದರೆ, ತ್ಯಾಜ್ಯ ಅಥವಾ ವೇಸ್ಟನ್ನೇ ಮುನ್ಸಿಪಾಲ್ಟಿ ಅಂತಾರೆ. ಅಲ್ಲ, ಯಾರು ತ್ಯಾಜ್ಯ ಉತ್ಪಾದಕರಿದ್ದಾರೆ ಅದನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಿ ಕೂಡದೆ ಆ ಸಾರ್ವಜನಿಕರದೇ ಇರ್ತದೆ. ಆದ ಕಾರಣ ಇದನ್ನು ನಾವು ವೈಜ್ಞಾನಿಕವಾಗಿ ಸಂಸ್ಕರಣೆ ಮಾಡಿ ವಿಲೇವಾರಿ ಮಾಡಲಿಕ್ಕೆ ಸಾರ್ವಜನಿಕರ ಅಥವಾ ನಾಗರಿಕರ ಪಾತ್ರ ಬಹಳ ಅತ್ಯಂತ ಮಹತ್ವದಾಗಿದೆ. ಆದ ಕಾರಣ ಇಲ್ಲೇನು ವಿನಂತಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಎಲ್ಲ ಸಾರ್ವಜನಿಕರಲ್ಲಿ ದಯವಿಟ್ಟು ಪುರಸಭೆಯೊಂದಿಗೆ ಈ ಒಂದು ನಾವೇನೋ ವಿನೂತನವಾಗಿ ಮಾಡಿದ್ದೇವೆ, ಇದು ಸಕ್ಸಸ್ಫುಲ್ ಆಗಬೇಕಾದ್ರೆ ತಮ್ಮ ಒಂದು ಸಹಕಾರ ಬಹಳ ಅತ್ಯಗತ್ಯ. ಈ ಒಂದು ಆಂದೋಲನ ರೀತಿಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಈ ಆಂದೋಲನ ನಮಗೆ ಯಶಸ್ವಿಯಾಗಿ ನಮ್ಮ ರಾಮದುರ್ಗ ಪಟ್ಟಣವನ್ನು ಕಸಮುಕ್ತ ಪಟ್ಟಣವಾಗಿ, ಈಗ ಒಂದು ಕಾನ್ಸೆಪ್ಟ್ ಇದೆ ಜೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂಥೇಳಿ. ಅಂದರೆ ಏನು ವೇಸ್ಟ್ ಜನ್ರೇಟ್ ಆಗ್ತದೆ, ಹಸಿ ಕಸವನ್ನು ನಾವು ಗೊಬ್ಬರ ಮಾಡ್ತೇವೆ, ಒಣ ಕಸವನ್ನು ಬೇಲ್ ಮಾಡಿ ಸಿಮೆಂಟ್ ಫ್ಯಾಕ್ಟ್ರಿಗೋ ಇನ್ನೊಂದು ಅದನ್ನೇನು ರೀಯೂಸ್ ಆಗುವಂಥದ್ದು ಫ್ಯಾಕ್ಟ್ರಿಗಳಿಗೆ ಕಳಿಸ್ತಾ ಇದ್ವಿ. ಅಂದರೆ ಟೋಟಲ್ ನಮ್ಮಲ್ಲಿ ಬರ್ತಕ್ಕಂಥದ್ದು ಜೀರೋ ವೇಸ್ಟ್. ಈಗ ತಮ್ಮ ಮನೆಯಿಂದ ಬಂತಂದರೆ ಅದು ಸೀದಾ ಹೋಗ್ಬಿಡೋದು, ಅಂದರೆ ಹಸಿ ಕಸ ಇದ್ದದ್ದು ಗೊಬ್ಬರ ಆಗೋದು, ಒಣ ಕಸ ಇದ್ದದ್ದು ಡಂಪ್ ಮಾಡಿ ವೇಸ್ಟ್ ಫ್ಯಾಕ್ಟ್ರಿಗಳಿಯೋ ಇನ್ನೊಂದು ಇನ್ನೊಂದು ಕಡೆ ಕೊಡ್ತಾಯಿದ್ವಿ. ಅಂಥ ಒಂದು ವ್ಯವಸ್ಥೆ ನಾವಿಲ್ಲಿ ಆರ್ಗನೈಸ್ ಮಾಡಿದ್ದೇವೆ. ಈ ಆರ್ಗನೈಸನ್ನು ಯಶಸ್ವಿಯಾಗಿ ಮಾಡಬೇಕಾದ್ರೆ ಸಾರ್ವಜನಿಕರು ತಮ್ಮ ಮನೆಯಿಂದ ಏನು ತಾವು ನಮ್ಮ ಗಾಡಿಗಳಿಗೆ ನೀಡ್ತಾರೆ, ಆ ಗಾಡಿಗೆ ನೀಡುವ ಸಂದರ್ಭದಲ್ಲಿ ಎರಡೇ ಎರಡೇ ರೀತಿ ಕಸ, ಒಂದು ಒಣ ಕಸ, ಒಂದು ಹಸಿ ಕಸ. ಅಟ್ಲೀಸ್ಟ್ ಇಷ್ಟನಾದರೂ ಮಾಡಿದ್ರಂದರೆ 100% ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ, ರಾಮದುರ್ಗ ಪಟ್ಟಣ 100% ಕಸಮುಕ್ತ ಪಟ್ಟಣವಾಗಿ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ಕೊಳ್ಳೋದಂದರೆ, ತಮ್ಮ ಮನೆ ಬಾಗಿಲಿಗೆ ಬರ್ತಕ್ಕಂಥ ವಾಹನಗಳಿಗೆ ದಯವಿಟ್ಟು ಎರಡು ರೀತಿ ಕಸ, ಒಂದು ಹಸಿ ಕಸ, ಒಣ ಕಸ ದಯವಿಟ್ಟು ವಿಂಗಡಣೆ ಮಾಡಿ ನೀಡಿದ್ರಂದರೆ ನಿಮ್ಮ ಒಂದು ಸಹಕಾರದೊಂದಿಗೆ ನಾವು ರಾಮದುರ್ಗ ಪಟ್ಟಣವನ್ನು ಒಂದು ಕಸಮುಕ್ತ ಪಟ್ಟಣವನ್ನಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಮೊದಲ ಆದ್ಯತೆಯಾಗಿ ಮಾಡುತ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆ ಹೊಸ ವರ್ಷ ಶುಭಾಶಯಗಳು ಹೇಳ್ತಾ ನಾನು
ಸರ್, ಈಗ ನೀವು ಹೇಳಿದ್ರಿ, ಈಗ ಡಿಪೋ ಸುತ್ತಮುತ್ತ ಕಸ ಬೀಳ್ತಾ ಇದೆ, ಅದು ಪಬ್ಲಿಕ್ ತಂದು ಅಲ್ಲಿ ಬಿಸಾಕ್ತಾ ಇದ್ದಾರೆ, ಅವರಿಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ?
ಸರ್, ಒಂದೇ ಇದ್ರ ಉದ್ದೇಶ ಇಷ್ಟೇ ಸರ್, ಯಾರೂ ಕೂಡ ಪಬ್ಲಿಕ್ ಪ್ಲೇಸ್ನಲ್ಲಿ ಕಸವನ್ನು ಹಾಕಬಾರ್ದು. ಕಸವನ್ನು ಪಬ್ಲಿಕ್ ಜಾಗದಲ್ಲಿ ಹಾಕಿದರೆ ಶಿಕ್ಷಾರ್ಹ ಅಪರಾಧ. ನಾನು ಈಗ ಆಲ್ರೆಡಿ ನಮಗೆ SWM rules ಹೇಳಿದ ಪ್ರಕಾರ ಯಾವುದೇ ವ್ಯಕ್ತಿನೂ ಕೂಡ ಪಬ್ಲಿಕ್ ಜಾಗೆಯಲ್ಲಿ ಕಸವನ್ನು ಹಾಕಬಾರ್ದು. ಹಾಕಿದರೆ ದಂಡ ಇದೆ, ಸ್ಪಾಟ್ ಫೈನ್ ಅಂತ ಮಾಡ್ತೇವೆ ಈಗೆಲ್ಲ ಹಂತ ಹಂತವಾಗಿ. ಆದರೆ ಮೊದಲು ನಾವು ಜನರಿಗೆ ಸೌಲಭ್ಯ ಕೊಡಬೇಕು, ಕೊಟ್ಟು ದಂಡ ಹಾಕಲಿಕ್ಕೆ ಅವಕಾಶ ಆಗ್ತದೆ. ನಾವು ಸೌಲಭ್ಯ ಕೊಡಲಾರ್ದೆ ದಂಡ ಹಾಕಿದರೆ ಪಬ್ಲಿಕ್ ಇದನ್ನು ಮಾಡಲ್ಲ. ಆದ ಕಾರಣ ಇದು ಒಂದು ವಿನೂತನ ಯೋಜನೆ. ಅದಕ್ಕೆ ಫಸ್ಟ್ ನಾವು ಅವ್ರ ಮನೆಗೆ ನಿಮ್ಮ ಕಸ ನಮಗೆ ಹಾಕಿಬಿಟ್ರೆ ನಮಗೆ ಎಷ್ಟು 70 to 80% ಕಡಿಮೆ ಆಗಿಬಿಡ್ತದೆ. ಈಗ ನಮ್ಗೆ ಬರೋದನ್ನೇ ಮನೆಯಿಂದನೇ ಕಸ ಬರೋದು, ಆ ಮನೆಯಿಂದ ಕಸನೇ ನಾವು ಅದನ್ನು 70 to 80% ಕಡಿಮೆ ಮಾಡಿಬಿಟ್ವಿ ಅಂದರೆ ಜನ ಹಾಕೋದನ್ನು ಕಡಿಮೆ ಆಗ್ತದೆ. ಇನ್ನು ನಂತರ ಮುಂದುವರೆದಲ್ಲಿ ಇಷ್ಟಾದ್ರೂ ಸಹಿತ ನಾವು ಸೌಲಭ್ಯ ಕೊಟ್ಟರು ಮಾಡಿದ್ರೆ ಅಂದರೆ ಅದು ನೆಕ್ಸ್ಟ್ ದಂಡಕ್ಕೆ ಬರ್ತೈತೆ. ಅದು ಅವ್ರಿಗೆ ಏನು ಫೋಟೋಗ್ರಫಿನೂ ಒಂದು ಈಗ ಒಂದು ನೆಕ್ಸ್ಟ್ SBM awareness ಪ್ರೋಗ್ರಾಮ್ನಲ್ಲಿ ಒಂದು ಆ್ಯಪ್ ಡೆವಲಪ್ ಮಾಡ್ತಾಯಿದ್ವಿ ಸರ್. ಈ ಮಾರ್ಚ್ನಲ್ಲಿ ಅದು ಆಗ್ಬೋದು. ಆ ಆ್ಯಪ್ನಲ್ಲಿ ಏನು ಮಾಡೋದು, ಯಾರೇ ಸಾರ್ವಜನಿಕರು ಸಾರ್ವಜನಿಕ ಜಾಗದಾಗ ಏನರ ಒಂದು ಕಸ ಹಾಕ್ತಿದ್ರಂದರೆ ಅದನ್ನು ಫೋಟೋ ಹೊಡೆದ ಆ್ಯಪಿಗೆ ಡೌನ್ಲೋಡ್ ಮಾಡಿದ್ರೆ ಅದು ವಿತ್ ಪ್ರೂಫ್ ಬರ್ತದೆ, ಅವರಿಗೆ ದಂಡ ಹಾಕ್ಲಿಕ್ಕೆ ಅವಕಾಶ ಇದೆ. ಅಂಥದನ್ನು ನಾವು ಡೆವಲಪ್ ಮಾಡ್ತಾಯಿದ್ವಿ ಮಾರ್ಚ್ನೊಳಗೆ. ಈಗ ಇದ್ರ ಸರ್ಕಾರದಿಂದ ಅದೊಂದು ಯೋಜನೆ ಇದೆ, ಅದನ್ನು ಕೂಡ ನಾವು ಮಾಡಿಸ್ತಾ ಇದ್ದೀವಿ.
ಸರ್, ಈಗ ಜೊತೆಗೆ ಸಾಕಷ್ಟು ಜನ ನಳದ ನೀರನ್ನು ರಸ್ತೆಗೆ ಬಿಡ್ತಾ ಇದ್ದಾರೆ ಸರ್.
ಎಸ್,
ಅದನ್ನು ಸಾಕಷ್ಟು ವೇಸ್ಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನೇ ಆಕ್ಷನ್ ಮಾಡ್ತೀರಿ?
ಈಗ ಆಲ್ರೆಡಿ ನಾನು ಬಂದು ಒಂದು ಸುಮಾರು ಒಂದು ವರ್ಷ ಆಯ್ತು. ಈಗ ಮೊದಲೇ ಮೀಟರ್ಡ್ ಇದ್ದಿಲ್ಲ. ಮೀಟರ್ಡ್ ಇಲ್ಲದಾಗ ಏನು ಮಾಡ್ತಿದ್ರು ರೀ, ನೀರು ಹೆಚ್ಚಿ ಚಾವಿ ಚಾಲೂ ಮಾಡಿ ಹೋಗಿಬಿಡ್ತಿದ್ರು. ಈಗ ಸುಮಾರು ಒಂದು 6ರಿಂದ 7 ತಿಂಗಳಾಯ್ತು. ಸಿಕ್ಕಾಪಟ್ಟೆ ಒಂದು 6 ತಿಂಗಳು ನಿರಂತರ ಪರಿಶ್ರಮದಿಂದ ಮೀಟರ್ ಸ್ಟಾರ್ಟ್ ಮಾಡಿದ್ವಿ. ಯಾರು ಕೂಡ ನನ್ನ ಗಮನಕ್ಕಿದ್ದಂಗೆ ಸರ್ ನನ್ನ ಬಂದ್ ಮಾಡಿರಿ ಅಂತ ಹೇಳ್ತಾ ನನ್ನ ಕಂಪ್ಲೇಂಟ್ ಬರೋಕ್ಕಾಗಿದ್ದು, ಸರ್ ನಂದು ಬಂದ್ ಮಾಡಿರಿ, ನಂದು ಬಿಲ್ ಜಾಸ್ತಿ ಬರ್ತಾಯಿದೆ ಅಂತ ಬರಾಕತ್ತಾರೆ. ಅಂದ್ರೆ ಅಷ್ಟು ಅವೇರ್ನೆಸ್ ಬಂದಿದೆ ಈಗ. ಯಾರು ಕೂಡ ಹಂಗೆ ಈಗ ನನಗೊಂದು 6 ತಿಂಗಳಿಂದ ನಾನು ನೋಡ್ದಂಗೆ ಯಾರೂ ಹಂಗೆ ವೇಸ್ಟ್ ಮಾಡಿಲ್ಲ ಅಂತ ತಿಳ್ಕೊಂಡಿದ್ದೇನೆ. ಹಂಗೆ ಏನಾದರೂ ಕಂಡು ಬಂತಂದ್ರೆ, ಯಾಕಂದ್ರೆ ಬಿಲ್ ಅವರೇ ತುಂಬಬೇಕಂದ್ರೆ ಎಷ್ಟು ಮೀಟ್ರ್ ಓಡ್ತೈತೆ ಅಷ್ಟು ರೊಕ್ಕ ತುಂಬಬೇಕು.
ಮೀಟ್ರ್ ಇಲ್ಲದೇ ಇರತಕ್ಕಂಥದ್ದು ಸರ್, ನಾವೀಗ ಅದೇ ಶ್ರೀಪತ್ ನಗರ ಏರಿಯಾದಲ್ಲಿ ಸಾಕಷ್ಟು ಆ ರೀತಿ ಕಂಡು ಬರ್ತಾ ಇದೆ ಸರ್.
ಈಗ ಶ್ರೀಪತಿ ನಗರ ಭಾಗ್ಯನಗರದಲ್ಲಿ ಏನಿದೆ ನಮ್ದು ಇನ್ನೂ ಮೀಟ್ರ್ ಇಲ್ಲ.
ಹಾಂ ಸರ್.
ಅಲ್ಲಿ ಒಂದು ವ್ಯವಸ್ಥೆ ಈಗ ಆಲ್ರೆಡಿ ನಾವು 18 ಕೋಟಿ ರೂಪಾಯಿದು ಒಂದು ಬೋರ್ಡ್ಲಿಂದ ಕೆಲಸ ಮಾಡ್ತಾಯಿದ್ದಾರೆ. ಅದನ್ನು ಕೂಡ ಮೆಟರ್ಡ್ ಆಗ್ತದೆ, ಏನು ಸಮಸ್ಯೆ ಇಲ್ಲ. ಮೆಟರ್ಡ್ ಆಯ್ತಂದರೆ ಈ ನೀರು ಪೋಲು ಮಾಡೋದನ್ನು 100% ಬಂದಾಗ್ತದೆ. ಈಗ ಆಲ್ರೆಡಿ ನಮ್ಮ ರಾಮದುರ್ಗ ಪಟ್ಟಣ ನಮ್ಮ ಓಲ್ಡ್ ಸಿಟಿನಲ್ಲಿ ಆಲ್ಮೋಸ್ಟ್ ಮೀಟರ್ ಸ್ಟಾರ್ಟ್ ಮಾಡಿದ್ವಿ. ನೀರನ್ನು ಗಟ್ರಿಗೆ ಬಿಡೋದು ಆಲ್ಮೋಸ್ಟ್ ನಿಲ್ ಅಂದ್ರೂ ಅಡ್ಡಿಯಿಲ್ಲ, ಹಾಗಾಗಿದೆ. ತಮಗೆ ಇನ್ನೊಂದು ವಿಷಯನ ಹೇಳೋದು ನಾನು ಮರೆತೆ. ಈಗ ನಮ್ಮ ರಾಮದುರ್ಗ ಪಟ್ಟಣದಾಗೆ ಅನೇಕ ಕನ್ಸ್ಟ್ರಕ್ಷನ್ಗಳು ನಡೀತಾ ಇರ್ತವೆ, ಅಂದರೆ ಕಟ್ಟಡ ಕೆಲಸಗಳು ನಡೀತಾ ಇರ್ತಾವೆ. ಈಗ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡವ್ರು ಏನು ಮಾಡ್ತಾರೆ, ತಮ್ಮ ಮನೆಯನ್ನು ಏನೋ ಕೆಡವಿ ಅದರ ಸಿಮೆಂಟು, ಗಾರೆ, ಇಟ್ಟಂಗಿ, ಕಲ್ಲು ಗಿಲ್ಲು ತಂದು ರೋಡಿಗೆ ಹಾಕಿಬಿಡ್ತಾರೆ. ಯಾಕಂದರೆ ಅವ್ರಿಗೆ ಅಷ್ಟು ಅವ್ರು ಕೊಡ್ತಕ್ಕಂಥ ಬಾಡಿಗೆ ಕೊಟ್ಟು ವಹಿಸ್ಕೊಂಡಟ್ಟು ಕೆಲವೊಬ್ರಿಗೆ ಶಕ್ತಿ ಇರಲ್ಲ. ಆದ ಕಾರಣ ಇದಕ್ಕೋಸ್ಕರನೇ ರೂಲ್ಸ್ನಲ್ಲಿ ಕೂಡ ಅವಕಾಶ ಇದೆ. ಅದಕ್ಕೆ ನಾವೊಂದು ಗಾಡಿಯನ್ನು ಎಕ್ಸ್ಕ್ಲೂಸಿವ್ಲಿ ಫಾರ್ ಕಟ್ಟಡ ಭಗ್ನಾವಶೇಷಗಳನ್ನು ಯಾರು ಕೆಡವಿರ್ತಾರಲ್ಲ ಅದನ್ನು ಲಿಫ್ಟ್ ಮಾಡಲಿಕ್ಕೆ ಅಂತ ಒಂದು ವೆಹಿಕಲ್ ಮಾಡಿದ್ದೇವೆ. ಅದಕ್ಕೆ ಇದರ ಉದ್ದೇಶ ಇಷ್ಟೇ, ಯಾರೂ ಕೂಡ ತಮ್ಮ ಕಟ್ಟಡ ಅವಶೇಷಗಳನ್ನ ಕೆಡವಿ ರಸ್ತೆ ಮೇಲೆ ಹಾಕೋಂಗಿಲ್ಲ. ನಮಗೆ ಒಂದು ಫೋನ್ ನಂಬರ್ನು ಕೊಟ್ಟಿದ್ದೀವಿ. ಆ ಫೋನ್ ನಂಬರ್ಗೆ ಮಾಡಿದರೆ ಸುಮಾರು ಒಂದು ಅಗದಿ ಮೀಗರ್ ಅಮೌಂಟ್, ಒಂದು ಟನ್ನಿಗೆ ಒಂದು 500 ರೂಪಾಯಿ ಅಂತ ಫಿಕ್ಸ್ ಮಾಡಿ ನಮ್ಮ ಒಂದಿನ ಗಾಡಿ ತೊಗೊಂಬಂದು ಅದನ್ನು ಹೇರ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತಾರೆ. ಇದ್ರ ಉದ್ದೇಶ ಇಷ್ಟೇ, ಯಾವುದೇ ವೇಸ್ಟನ್ನು ಸಾರ್ವಜನಿಕ ಪ್ರದೇಶಗಳಲ್ಲಿ, ಸಾರ್ವಜನಿಕ ರಸ್ತೆಗಳಲ್ಲಿ ಅದನ್ನು ಹಾಕಬಾರ್ದು ಅನ್ನೋದು ಉದ್ದೇಶ ಇಷ್ಟೇ. ಆದ ಕಾರಣ ದಯವಿಟ್ಟು ಸಾರ್ವಜನಿಕರು ಇದನ್ನು ಸದುಪಯೋಗ ಪಡ್ಕೋಬೇಕು. ತಮ್ಮಲ್ಲಿ ಏನರ ಕಟ್ಟಡ ಅವಶೇಷಗಳಿತ್ತಂದರೆ ನಮ್ಮ ನಂಬರಿಗೆ ಸಂಪರ್ಕಿಸಿದ್ರಂದರೆ ನಿಮಗೆ ಚಲನ್ಗಳು ಕೊಡ್ತಾರೆ. ಅದನ್ನು ಕೊಟ್ಟು ತಾವು ತಮ್ಮ ಲಿಫ್ಟನ್ನು ನಾವು ನಮ್ಮವರೇ ಮಾಡ್ತಾರೆ. ದಯವಿಟ್ಟು ಇದನ್ನು ಸದುಪಯೋಗ ಮಾಡ್ಕೋಬೇಕು.
ಎಲ್ಲ ರಾಮದುರ್ಗ ಪಟ್ಟಣದ ಸಾರ್ವಜನಿಕರಿಗೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ಎಲ್ಲ ಮಾಧ್ಯಮ ಮಿತ್ರದವರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಹೊಸ ವರ್ಷದ ನಿಮಿತ್ತವಾಗಿ ರಾಮದುರ್ಗ ಪುರಸಭೆಯಿಂದ ದಿನನಿತ್ಯದ ಮನೆ ಮನೆ ಕಸ ಸಂಗ್ರಹಣಾ ವಾಹನಗಳಿಗೆ ಒಂದು ವಿನೂತನವಾಗಿ ಅವುಗಳಿಗೆ ಹೆಸರನ್ನು ನೀಡಿ ಹಾಗೂ ವಾಹನ ಚಾಲಕರ ಹೆಸರು, ಅವರ ಮೊಬೈಲ್ ಸಂಖ್ಯೆ ಹಾಗೂ ಅವರು ಸಂಚರಿಸ್ತಕ್ಕಂತಹ ಏರಿಯಾಗಳ ಹೆಸರು, ವಾರ್ಡ್ಗಳ ಹೆಸರು ಹಾಗೂ ಸಂಪರ್ಕಿಸಬೇಕಾದಂತಹ ಅಧಿಕಾರಿಗಳ ಹೆಸರು ಮತ್ತು ಮೊಬೈಲ್ ಸಂಖ್ಯೆಗಳನ್ನು ನೀಡಿ ಪಟ್ಟಣದ ಎಲ್ಲ ಮನೆಗಳಿಗೆ, ಅಂದರೆ 22 ವಾರ್ಡ್, 27 ವಾರ್ಡ್ಗಳಲ್ಲಿ ಬರ್ತಕ್ಕಂತಹ ಪ್ರತಿ ಮನೆಗಳಿಗೆ ವಾಹನಗಳನ್ನು ನೀಡಲಾಗಿದ್ದು, ಅಲ್ಲಿ ಮುಂಚೆ ಕಡಿಮೆ ವಾಹನಗಳಿದ್ದು, ಈಗ ಮಾನ್ಯ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ಅಶೋಕಣ್ಣ ಪಟ್ಟಣ ಸಾಹೇಬರು ಹೆಚ್ಚುವರಿ ವಾಹನಗಳನ್ನು ನೀಡಿದ್ದಕ್ಕಾಗಿ ಅವುಗಳನ್ನು ಒಂದು ವಿನೂತನ ರೀತಿಯಲ್ಲಿ ನಾವು ಹೆಸರುಗಳನ್ನು ನೀಡಿ ಪಟ್ಟಣದ ಪ್ರತಿ ವಾರ್ಡ್ಗಳಲ್ಲಿ ಹಾಗೂ ಏರಿಯಾಗಳಲ್ಲಿ, ಅಂದರೆ ಬೆಳಿಗ್ಗೆ 6 ಗಂಟೆಯಿಂದ ಬೆಳಿಗ್ಗೆ 10 ಗಂಟೆಯ ಒಳಗಾಗಿ ಎಲ್ಲ ಮನೆಗಳನ್ನು ಸಂಪರ್ಕಿಸಿ ತ್ಯಾಜ್ಯವನ್ನು ಸಂಗ್ರಹಣೆ ಮಾಡ್ತೀವಿ. ಕಾರಣ ಎಲ್ಲ ಪಟ್ಟಣದ ಸಾರ್ವಜನಿಕರು ಮನೆಗೆ ತೆರಳಿದಂತಹ ತಮ್ಮ ಮನೆಗೆ ಬರ್ತಕ್ಕಂಥ ವಾಹನಗಳಿಗೆ ಹಸಿ ಮತ್ತು ಒಣ ಕಸವನ್ನು ಹಾಗೂ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ವಿಂಗಡಿಸಿ ನೀಡಿ ಪುರಸಭೆಯೊಂದಿಗೆ ಸಹಕರಿಸಬೇಕಂತೇಳಿ.